ನಾವು ನಮ್ಮ ಮನೆಯಲ್ಲಿ ಹೇಗೆ ಬಿರಿಯಾನಿ ಮಾಡ್ತೀವಂತ ತೋರಿಸ್ತೀನಿ ನೋಡ್ರಿ ನಿಮಗೆ. ಬರ್ರಿ ನೋಡೋಣಂತ. ಚಿಕನನ್ನು ತೊಳ್ಕೊಂಡು ಇಟ್ಕೊಂಡೆ ನೋಡ್ರಿ. ಇಲ್ಲಿ ನೋಡ್ರಿ, ಮಸಾಲೆಗೆ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಎಲ್ಲನೂ ಹಾಕಿ ಕುಟ್ಟುಕಲ್ಲೊಳಗೆ ಜಜ್ಕೊಳಕತ್ತೀನಿ ನೋಡ್ರಿ ಸ್ವಲ್ಪ. ಇದು ಜಜ್ಜುದಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ ನೋಡ್ರಿ. ಜೀರಿಗೆನೂ ಸ್ವಲ್ಪ ಜಜ್ಕೊಂಡೆ ನೋಡ್ರಿ. ಇವಾಗ ಇಲ್ಲಿ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಫುಲ್ಲ ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಆಗ್ಬೇಕು ನೋಡ್ರಿ. ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ದಾಯ್ತು ನೋಡ್ರಿ ಇವಾಗ. ಇವಾಗ ಚಿಕನ್ ನೋಡ್ರಿ, ಮಸಾಲೆ ಏನು ರೆಡಿ ಮಾಡ್ಕೊಂಡಿದ್ದೆಲ್ರಿ, ಅದನ್ನು ಹಾಕತ್ತೀನಿ ನೋಡ್ರಿ ಇಲ್ಲಿ. ಅದನ್ನು ಹಾಕೋದಾದ್ಮೇಲೆ ಸ್ವಲ್ಪ ಅರಿಶಿಣ ಹಾಕಿದೆ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ ಹಾಕ್ಕೊಂಡೆ ನೋಡ್ರಿ. ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡೆ ನೋಡ್ರಿ. ಅದಾದಮೇಲೆ ಮಸಾಲೆ ಎಲೆ ಹಾಕ್ಕೊಂಡ ಚೆನ್ನಾಗಿ ಮಿಕ್ಸ್ ಮಾಡತ್ತೀನಿ ನೋಡ್ರಿ ಇವಾಗ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋದಾದ್ಮೇಲೆ ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ದೆಲ್ರಿ, ಅದನ್ನು ಸ್ವಲ್ಪ ಹಾಕ್ಕೊಂಡೆ ರೀ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ನೋಡ್ರಿ. ಈಗ ಗ್ಯಾಸ್ ಮೇಲೆ ಪಾತ್ರೆ ಇಡಾತೀನಿ ನೋಡ್ರಿ. ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಏನು ಫ್ರೈ ಮಾಡಿದ್ವಲ್ಲ, ಅದೇ ಎಣ್ಣೆನ ಯೂಸ್ ಮಾಡತ್ತೀನಿ ನೋಡ್ರಿ ನಾನಿಲ್ಲಿ. ಎಣ್ಣೆ ಕಾದ್ಮೇಲೆ ಮಸಾಲೆಯಲ್ಲಿ ಲವಂಗ, ದಾಲ್ಚಿನ್ನಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ರೈಸ್ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಮತ್ತು ಗೋಡಂಬಿ ಹಾಕ್ಕೊಂಡು ನೋಡ್ರಿ. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಇದೆಲ್ಲ. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನೀರು ಹಾಕ್ಕೊಳತ್ತೀನಿ ನೋಡ್ರಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ ನೋಡ್ರಿ ನಾನು. ಆಮೇಲೆ ನಿಂಬೆಹಣ್ಣ ರಸ ಹಿಂಡ್ಕೊಂಡೆ ನೋಡ್ರಿ ಸ್ವಲ್ಪ. ನೀರು ಕುದಿಯಾತಾವಲ್ರಿ, ಇವಾಗ ಇದಕ್ಕೆ ರೈಸ ಹಾಕೋತೀನಿ ನೋಡ್ರಿ. ಇವಾಗ ಇಲ್ಲಿ ರೈಸ ಆಗತೈತಿ ನೋಡ್ರಿ. ರೈಸ ಫುಲ್ ಬೇಯಿಸ್ಕೋಬಾರ್ದ್ರಿ. ಇವಾಗ ರೈಸ್ ಒಳಗಿಂದ ನೀರ ಬಚಾತೀನಿ ನೋಡ್ರಿ ನಾನು.
ಆಮೇಲೆ ಇದು ರೈಸ್ ಒಳಗಿಂದ ಏನು ನೀರು ಬಸ್ದಿರ್ತೀವಲ್ರಿ, ಅದನ್ನು ಕುಡಿಬೋದು ನೋಡ್ರಿ. ಎಲ್ಲ ಮಸಾಲೆ ಅದು ಹಾಕಿರ್ತೀವಲ್ರಿ, ಟೇಸ್ಟ್ ಹತ್ತೈತೆ ನೋಡ್ರಿ ಅದು ನೀರು. ಇವಾಗ ಮಿಕ್ಸಿಗೆ ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಈರುಳ್ಳಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳತ್ತೀನಿ ನೋಡ್ರಿ. ಇವಾಗ ಇಲ್ಲಿ ಗ್ರೇವಿ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಏನು ಫ್ರೈ ಮಾಡ್ಕೊಂಡಿದ್ವಲ್ರಿ, ಅದೇ ಎಣ್ಣೆ ತೊಗೊಂಡು ನೋಡ್ರಿ ನಾನು. ಇವಾಗ ಇದಕ್ಕೆ ಟೊಮೆಟೊ ಮತ್ತು ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಏನು ಪೇಸ್ಟ್ ಮಾಡ್ಕೊಂಡಿದ್ವಲ್ರಿ, ಅದನ್ನು ಹಾಕ್ಕೊಳಕತ್ತೀನಿ ನೋಡ್ರಿ. ಇದು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ. ಅದಾದಮೇಲೆ ಸ್ವಲ್ಪ ಅರಶಿಣ ಹಾಕ್ಕೊಂಡೆ ನೋಡ್ರಿ ನಾನು. ಅರಶಿಣ ಹಾಕಿದ್ಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ ನೋಡ್ರಿ. ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ ಎಲ್ಲ. ಆಮೇಲೆ ಇದಕ್ಕೆ ಚಿಕನ್ ಏನೆಲ್ಲ ಮಸಾಲೆ ಅದು ಕಲಸಿ ಇಟ್ಟಿರ್ತೀವಲ್ರಿ, ಅದನ್ನು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಇಲ್ಲಿ ಸ್ವಲ್ಪ ಎಣ್ಣೆ ಒಳಗೆ ಚಿಕನ್ನ ಬೇಯಬೇಕು ನೋಡ್ರಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡೆ ನೋಡ್ರಿ ನಾನು. ಬಿರಿಯಾನಿ ಮಾಡೋಕೆ ಈ ರೀತಿಯಾಗಿ ಚಿಕನ್ ಗ್ರೇವಿ ಮಾಡ್ಕೊಂಡೆ ನೋಡ್ರಿ ನಾನು. ಇವಾಗ ಚಿಕನ್ ಗ್ರೇವಿ ರೆಡಿ ಆಗೈತಿ ನೋಡ್ರಿ. ಆಮೇಲೆ ಇಲ್ಲಿ ಕುಕ್ಕರ್ ತೊಗೊಂಡೆ ನೋಡ್ರಿ ನಾನು. ಇವಾಗ ಚಿಕನ್ ಗ್ರೇವಿ ಹಾಕಾಕತ್ತೀನಿ ನೋಡ್ರಿ. ಚಿಕನ್ ಗ್ರೇವಿ ಹಾಕೋದಾದ್ಮೇಲೆ ಸ್ವಲ್ಪ ರೈಸ್ ಹಾಕೋತೀನಿ ನೋಡ್ರಿ. ರೈಸ್ ಹಾಕೋದಾದ್ಮೇಲೆ ನಾವು ಎಣ್ಣೆ ಒಳಗೆ ಉಳ್ಳಾಗಡ್ಡಿಯನ್ನು ಫ್ರೈ ಮಾಡ್ಕೊಂಡಿರ್ತೀವಲ್ರಿ, ಅದನ್ನು ಹಾಕ್ಕೋಬೇಕು ನೋಡ್ರಿ. ಆಮೇಲೆ ಮತ್ತೆ ಸ್ವಲ್ಪ ಚಿಕನ್ ಗ್ರೇವಿ ಹಾಕ್ಕೊಳ್ಳೋದ್ರಿ. ಅದಾದಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡೆ ನೋಡ್ರಿ. ಅದಾದಮೇಲೆ ಮತ್ತು ಸ್ವಲ್ಪ ರೈಸ್ ಹಾಕಾಕತ್ತೀನಿ ನೋಡ್ರಿ ನಾನು. ಆಮೇಲೆ ಕಲರ್ ಹಾಕ್ಕೊಳಕತ್ತೀನಿ ನೋಡ್ರಿ. ಕಲರ್ ಹಾಕೋದಾದ್ಮೇಲೆ ಕುಕ್ಕರ ಮುಚ್ಚಿ ಇವಾಗಿಲ್ಲಿ ಹಂಚಿಟ್ಕೊಂಡು ನೋಡ್ರಿ, ಚಪಾತಿ ಮಾಡೋ ಹಂಚ. ಅದು ಬಿಸಿ ಆದಮೇಲೆ ಕುಕ್ಕರ ಅದರ ಮೇಲೆ ಇಟ್ಟು ಒಂದು 5 ನಿಮಿಷ ಬಿಸಿ ಮಾಡ್ಕೊಳ್ಳೋದು ನೋಡ್ರಿ. 5 ನಿಮಿಷ ಆದಮೇಲೆ ಕುಕ್ಕರ್ ತೆಗೆದೆ ನೋಡ್ರಿ ನಾನು. ಇವಾಗ ಬಿರಿಯಾನಿ ರೆಡಿ ಆಯ್ತು ನೋಡ್ರಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಬಿರಿಯಾನಿ ರೆಡಿ ಆಯ್ತು ನೋಡ್ರಿ. ನಾವು ಈ ರೀತಿ ಬಿರಿಯಾನಿ ಮಾಡ್ತೀವಿ ನೋಡ್ರಿ. ನೀವು ಯಾವ ರೀತಿ ಮಾಡ್ತೀರಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. Thank you, bye.